Hebbalalu srichakra mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಒಳ್ಳೆಯರಾಗಲು ಒಳ್ಳೆಯವರಾಗಲು ಎರಡು ದಾರಿಗಳಿವೆ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು, ಸಾಧ್ಯವಿಲ್ಲದಿದ್ದರೆ ತೊಂದರೆಯನ್ನಾದರೂ ಕೊಡದೇ ಇರುವುದು. ಸಹಾಯ ಮಾಡಿ ಆಗದೆ ಹೋದರೆ ತೊಂದರೆ ಮಾತ್ರ ಯಾರಿಗೂ ಕೊಡಬೇಡಿ. ಅದೇ ನಾವು ಒಳ್ಳೆಯ ಕೆಲಸ ಮಾಡೋದು ಅಂದರೆ, ಕಷ್ಟದಲ್ಲಿರೋರ್ಗೆ ಒಳ್ಳೆಯ ಕೆಲಸ ಮಾಡೋದು ಅಂದರೆ ಇದನ್ನೇ. ಸಹಾಯ ಮಾಡಬೇಕು, ಇಲ್ಲ ಅಂದರೆ ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು. ಇವತ್ತು ನಾವು ದಿನಪಂಚಾಂಗಕ್ಕಿಂತ ಮುಂಚೆ ವಸಿಷ್ಠರು ವಿಶ್ವಾಮಿತ್ರರನ್ನು ಊಟಕ್ಕೆ ಕರೀತಾರೆ. ಅದರ ಕಥೆನ ಏನು ಎತ್ತ, ಯಾಕೆ ಯಾಕೆ ಕರೀತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಒಮ್ಮೆ ತಮ್ಮ ಪಿತೃಶ್ರಾದ್ದ ಊಟಕ್ಕಾಗಿ ತಮ್ಮ ಕುಟೀರಕ್ಕೆ ವಿಶ್ವಾಮಿತ್ರರನ್ನು ವಸಿಷ್ಠರು ಕರೆದರು. ಅದಕ್ಕೆ ವಿಶ್ವಾಮಿತ್ರರು, ಆಗಲಿ ಬರುತ್ತೇನೆ, ಆದರೆ ನನ್ನದೊಂದು ನಿಬಂಧನೆ, ನೀವು ಸಾವಿರದ ಎಂಟು ಬಗೆಯ ತರಕಾರಿ ಅಡಿಗೆ ಮಾಡಿ ನನಗೆ ಬಡಿಸಬೇಕು ಎಂದರು. ಈ ಲೋಕದಲ್ಲಿ ಸಾವಿರದ ಎಂಟು ಬಗೆಯ ತರಕಾರಿಗಳು ಇದೆಯಾ? ಹಾಗೆ ಇದ್ದರೂ ಸಹ ಇಷ್ಟು ತರಕಾರಿಗಳನ್ನು ಯಾರಾದರೂ ಅಡಿಗೆ ಮಾಡಿ ಉಣಬಡಿಸುತ್ತಾರಾ? ಹಾಗೆ ಅಡಿಗೆ ಮಾಡಿ ಬಡಿಸಿದರೂ ಅದಷ್ಟನ್ನು ತಿನ್ನಲು ಯಾರಿಂದ ಸಾಧ್ಯ? ವಿಶ್ವಾಮಿತ್ರರು ತನ್ನನ್ನು ಬೇಕಂತಲೇ ಸಿಲುಕಿಸಿ ಅವಮಾನಿಸಲು ಈ ರೀತಿ ಬೇಡಿಕೆ ಇಟ್ಟಿರಬಹುದೆಂದು ವಸಿಷ್ಠರಿಗೆ ತಿಳಿಯದೇ ಇರಲಿಲ್ಲ. ಆದರೂ ವಸಿಷ್ಠರು, ನೀವು ಕೇಳಿದ ಸಾವಿರದೆಂಟು ಬಗೆಯ ತರಕಾರಿಗಳ ಪಲ್ಯ ಮಾಡಲು ಅರುಂಧತಿಗೆ ತಿಳಿಸುತ್ತೇನೆ ಎಂದರು. ಶ್ರಾದ್ದ ತಿಥಿ ದಿನವೂ ಬಂತು. ವಿಶ್ವಾಮಿತ್ರರಿಗೆ ಬಾಳೆ ಎಲೆ ಹಾಕಿ ಹಾಗಲಕಾಯಿ ಪಲ್ಯ, ಹಲಸಿನ ಹಣ್ಣು, ಮಂಗರಬಳ್ಳಿ ಚಟ್ನಿ ಮತ್ತು ಇವೆಲ್ಲವೂ ಜೊತೆಗೆ ಬಾಳೆ ಎಲೆ ತುಂಬುವಷ್ಟು ಇನ್ನೂ ಕೆಲವು ತರಕಾರಿ ಪಲ್ಯವನ್ನು ಮಾತ್ರ ಅರುಂಧತಿ ಬಡಿಸಿದಳು. ಸಾವಿರದ ಎಂಟು ತರಕಾರಿ ಇರಲಿಲ್ಲ. ಅದಕ್ಕೆ ವಿಶ್ವಾಮಿತ್ರರು ಕೋಪಗೊಂಡು, ಏನಿದು, ಈ ಎಲೆಯಲ್ಲಿ ಸಾವಿರದ ಎಂಟು ತರಕಾರಿಗಳು ಎಲ್ಲಿವೆ ಎಂದು ವಸಿಷ್ಠರನ್ನು ಕೇಳಿದರು. ಅದಕ್ಕೆ ವಸಿಷ್ಠರು, ನಾನು ಅರುಂಧತಿ ಬಳಿ ಆಗಲೇ ತಿಳಿಸಿರುವೆನು, ಅವಳನ್ನೇ ಕೇಳಿ ಎಂದರು. ಇವರಿವರ ಮಾತನ್ನು ಆಲಿಸುತ್ತಿದ್ದ ಪತಿವ್ರತ ಆದ ಅರುಂಧತಿ ಅವರ ಮುಂದೆ ಬಂದು ಈ ಶ್ಲೋಕವನ್ನು ವಿಶ್ವಾಮಿತ್ರರಿಗೆ ಹೇಳುತ್ತಾಳೆ. ಆರವಲ್ಲಿ ಸತಂ ಸೈವ ಆಗಲಕಾಯಿ ವಜ್ರವಲ್ಲಿ ಮಂಗರಬಳ್ಳಿ ಸದತ್ರಯಂ ಪನಸ ಸತಂ ಹಲಸಿನ ಹಣ್ಣು ಸನ್ಸೈವ ಶ್ರಾದ್ದಕಾಲೇ ವಿಧೀಯತೆ. ಒಂದು ಶ್ರಾದ್ದ ಕಾಲದಲ್ಲಿ ಹಾಗಲಕಾಯಿ ಒಂದು ತರಕಾರಿಗೆ ಸಮ. ಅದಕ್ಕೇನೆ ನಾವು ಶ್ರಾದ್ದದಲ್ಲಿ ಹಾಗಲಕಾಯಿನ ಗೊಜ್ಜಾರು ಮಾಡ್ತೀವಿ ನಾವು, ಹಾಗಲಕಾಯಿ ಗೊಜ್ಜು. ಏಕೆಂದರೆ ಅದು ನೂರು ತರಕಾರಿಗೆ ಸಮ. ಮತ್ತು ಮಂಗರಬಳ್ಳಿ ಚಟ್ನಿ ಮುನ್ನೂರು ತರಕಾರಿಗೆ ಸಮ. ಆದರೆ ಮಂಗರಬಳ್ಳಿ ಚಟ್ನಿ ಯಾರೂ ಈಗ ಮಾಡೋದು ಬಿಟ್ಬಿಟ್ಟಿದ್ದಾರೆ.
ಹಲಸಿನ ಹಣ್ಣು ಆರುನೂರು ತರಕಾರಿಗೆ ಸಮ. ಅಲ್ಲ, ಹಲಸಿನ ಹಣ್ಣು ಬೇಕಾದ್ರೆ ಆಗ್ಬೋದು, ಹಲಸಿನ ಹಣ್ಣ ಒಂದು ಪಲ್ಯ ಚಟ್ನಿ ಪಲ್ಯ ಬೇಕಾದ್ರೂ ಆಗ್ಬೋದು. ಇವು ಮೂರು ಒಟ್ಟು ಸಾವಿರ ತರಕಾರಿಗಳು ಮತ್ತು ಎಲೆಯಲ್ಲಿ ಉಳಿದ ಎಂಟು ತರಕಾರಿಗಳು ಬಡಿಸಿದ್ದೀನಿ ಎಂದಳು. ಅರುಂಧತಿ ಇದನ್ನು ಕೇಳಿ ವಿಶ್ವಾಮಿತ್ರರು ತಬ್ಬಿಬ್ಬಾಗಿ ಮರು ಮಾತಾಡದೆ ಊಟ ಮಾಡಿದರು. ಗೊತ್ತಾಯ್ತಾ? ಅದಕ್ಕೆ ನಾವು ಹೇಳೋದು ತಿಳ್ಕೋಬೇಕು. ನಾವು ತಿಳ್ಕೊಂಡ್ರೆ, ವಿಷಯ ತಿಳಿದಿದ್ದರೆ ಏನು ಬೇಕಾದ್ರೂ ಸಾಧಿಸ್ಬೋದು, ವಾದ ಮಾಡ್ಬೋದು. ಇಲ್ಲ ಅಂದರೆ ನಾವು ಏನೂ ಮಾತಾಡೋದಕ್ಕೆ ಆಗೋದಿಲ್ಲ. ಅದಕ್ಕೆ ನಾವು ದೇಶ ಸುತ್ತು ಕೋಶ ಓದು ಅಂತ ಓದ್ತಾ ಇರಬೇಕು, ತಿಳ್ಕೊತಾ ಇರಬೇಕು. ನಮ್ಮ ಸನಾತನ ಧರ್ಮಗಳನ್ನು ಉಳಿಸ್ಕೊಂಡು ನಾವು ಬರಬೇಕು. ಇವತ್ತು ನಾವು ದಿನಪಂಚಾಂಗ ಬಗ್ಗೆ ತಿಳ್ಕೊಳ್ಳೋಣ. ದಿನಾಂಕ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರ, ಶ್ರೀ ವಿಶ್ವಾವಸು ನಾಮ ಸಂವತ್ಸರ, ದಕ್ಷಿಣಾಯನ ದಕ್ಷಿಣಾಯನ ಶ್ರಾವಣ ಮಾಸ, ವರ್ಷ ಋತು, ತಿಥಿ ಬಿದಿಗೆ ರಾತ್ರಿ ಹನ್ನೊಂದು ಹನ್ನೆರಡು, ನಕ್ಷತ್ರ ಆಶ್ಲೇಷ ಸಾಯಂಕಾಲ ಐದು ಹದಿನಾರು, ಮಳೆ ಪುಷ್ಯ ಎರಡನೇ ಪಾದ, ಮಳೆ ಮಳೆ ಒಂದನೇ. ಇವತ್ತು ಮೊದಲನೇ ಶ್ರಾವಣ ಶನಿವಾರ. ಮಳೆ ಪುಷ್ಯ ಎರಡನೇ ಪಾದ, ಇವತ್ತು ಮೊದಲನೇ ಶ್ರಾವಣ ಶನಿವಾರ ಇರೋದ್ರಿಂದ ಎಲ್ಲರೂ ಶ್ರಾವಣ ಮಾಸವನ್ನು ಆಚರಣೆ ಮಾಡಿ. ಎಲ್ಲ ಗೊತ್ತಾಯ್ತಾ? ಹುಲಾವೆತ್ತದನ್ನು ಮರಿಬೇಡಿ. ಅದನ್ನು ಒಂದು ನಂಬಿಕೆ ಹಿಂದೋರು ಮಾಡ್ಕೊಂಬಂದಿದ್ದಾರೆ. ಯಾವ ಯಾವ ದೇವ್ರನ್ನ ಸ್ಮರಿಸ್ಕೊಂಡು ಹುಲಾವು ಎಲ್ಲರ ಮನೆಗೆ ಹೋಗದೆ ಹೋದರೂ ಅಲ್ಲೂ ನಿಮ್ಮ ಮನೆಗಳಲ್ಲಾದ್ರೂ ಸ್ನಾನ, ಎಣ್ಣೆಯ ಸ್ನಾನ ಮಾಡಿ ಹುಲಾವೆತ್ತಿ ಎಲ್ಲರೂ ಭಗವಂತನನ್ನು ಒಂದು ಕೇಳ್ಕೊಳ್ಳಿ, ಏನು ಬೇಕೋ ಒಳ್ಳೆಯದನ್ನು ಮಾಡ್ತಾನೆ. ಇವತ್ತು ದಿನಪಂಚ ಅಯ್ಯೋ ಇವತ್ತು ರಾಹುಕಾಲ ಒಂಬತ್ತು ಹತ್ತೊಂಬತ್ತರಿಂದ ಹತ್ತು ಐವತ್ನಾಲ್ಕರ ತನಕ ಇದೆ. ಗುಳಿಕ ಕಾಲ ಆರು ಗಂಟೆ ಎಂಟು ನಿಮಿಷದಿಂದ ಏಳು ನಲವತ್ನಾಲ್ಕರ ತನಕ ಇದೆ. ಯಮಗಂಟ ಕಾಲ ಎರಡು ಗಂಟೆ ಐದು ನಿಮಿಷ ಮೂರು ನಲವತ್ತರ ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu srichakra mata YouTube channel ಕಡೆಯಿಂದ ಶುಭಕಾಮನೆಗಳನ್ನು ತಿಳಿಸ್ತೀವಿ. ದೇವರವರಿಗೆ ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತೀನಿ. ನಮ್ಮ Hebbalalu srichakra mata YouTube channel ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡಿ. ಇದು ನಿಮ್ಮದೇ ಚಾನಲ್ ಆಗಿರೋದ್ರಿಂದ ನಮ್ಮ ಲಿಂಕನ್ನು ಬೇರೆ ಗ್ರೂಪ್ಗಳಿಗೆ ಫಾರ್ವರ್ಡ್ ಮಾಡಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು.